ಸರ್ಕಾರದ ವಿರುದ್ಧ ರೈತರ ಆಕ್ರೋಶ. ಕಳಪೆ ಬಿತ್ತನೆ ಬೀಜ ವಿತರಣೆ ಮಾಡಿದ ಸರ್ಕಾರ, ರೈತರ ಆರೋಪ. ಕರ್ನಾಟಕ ರಾಜ್ಯ ಬೀಜ ನಿಗಮ ವಿತರಣೆ ಮಾಡಿದ್ದ ರಾಗಿ ಬಿತ್ತನೆ ಬೀಜ. ನೆಲಮಂಗಲ ಕೃಷಿ ಇಲಾಖೆಯಲ್ಲಿ ವಿತರಣೆ ಮಾಡಿರುವ ಬಿತ್ತನೆ ಬೀಜ ಎಂಆರ್ ಒನ್ ಬಿತ್ತನೆ ರಾಗಿ ಖರೀದಿ ಮಾಡಿದ್ರು ರೈತರು. ನೆಲಮಂಗಲ ತಾಲೂಕಿನ ಭಟ್ರಹಳ್ಳಿ ಗ್ರಾಮದಲ್ಲಿ ಬಿತ್ತನೆ ಕಾರ್ಯ. ಪ್ರತಿ ಬ್ಯಾಗ್ನಲ್ಲಿ ಕಳಪೆ ಬೀಜ ವಿತರಣೆ ಮಾಡಿರುವ ಕೃಷಿ ಇಲಾಖೆ. ಕೃಷಿ ಇಲಾಖೆ ವಿರುದ್ಧ ರೈತರ ಆಕ್ರೋಶ. ಸುಮಾರು ಇನ್ನೂರು ಎಕರೆ ಪ್ರದೇಶದಲ್ಲಿ ರಾಗಿ ಬಿತ್ತನೆ ಮಾಡಿರುವ ರೈತರು ಮುಂಗಾರು ಮಳೆಗೆ ಉತ್ತಮ ಬೆಳೆ ಬೆಳೆಯುವ ನಿರೀಕ್ಷೆಯಲ್ಲಿ ಇದ್ರೂ ರೈತರಿಗೆ ಬಿಗ್ ಶಾಕ್.
ಹ್ಞೂ, ಇದು ಚೀಲ ಚೀಲದ್ದು ನಂಬರ್ ತಗೊಂಬೇಕಾಯ್ತು. ಇವೆಲ್ಲ ಕೇಳ್ತಾರೆ ಬ್ಯಾಗ್ ನಂಬರ್ ನೋಡಿ ಇದ್ರದ್ದು ಅಂತ. ಆಮೇಲೆ ಅದು ಹೊಡ್ಕೊಂಡ್ಮೇಕೆ ಅದ್ರ ಮಡ್ಚಿಬಿಟ್ಟು ಅವೆರಡು ಹೊಡ್ಕೊ ಅಲ್ವಾ ಪಲಕ್ಷ? ರಾಗಿ ನೀಟಾಗಿ ಹೊಡ್ಕೊಳಪ್ಪ
ಏನು ಬೇಡ ಬೇಡ.
ಎಲ್ಲ ಇದು. ಹಾಂ, ಇದು ಕಲರ್ ಚೆನ್ನಾಗಿದೆ, ಇದು ಡಿಮ್ಮು ನೋಡಿ, ಇಲ್ಲೇ ಡೂಪ್ಲಿಕೇಟ್ ಆಗಿ ಇದೇ ಗೊತ್ತಾಗುತ್ತದೆ. ಇದು ನೋಡಿ ಹುಡುಗ, ಏ ಭಾರಿ ಮೋಸ ಮಾಡ್ಯಾರ ಬಿಡ್ರಿ ಮಕ್ಕಳು. ಅವನು ಅಸಾಧ್ಯ.
ಸೇರು
ಈಗ ಹ್ಞೂ
ಈ ಎರಡು ಬೇರೆ ಬೇರೆ ರಾಗಿ ಕೊಟ್ಬಿಟ್ಟವ್ರಾ?
ಹ್ಞೂ
ಎರಡು ಬೇರೆ ಬೇರೆ, ಒಂದು ಕರೆ ರಾಗಿ ಐತೆ ಮಿಷಿನಾಗ ಹೊಡೆದಿರೋದು.
ಹಾಂ, ಎಲ್ಲಿ ತಂದಿರೋದು ನೀವು ಇದೆಲ್ಲ?
ಇದು ಕೃಷಿ ಇರಲ್ಲ, ಒಬ್ರು
ನೆಲಮಂಗಲ ಕೃಷಿ ಇದರಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿ
ಹಾಂ ಹಾಂ,
ಮಾತಾಡೋದು.
ನೋಡಿ ಹಿಂಗಿದೆ.
ಕೃಷಿ ಇಲಾಖೆ ಒಳಗೆ ಬಲಗೈಯಾಗಿರ್ತಕ್ಕಂಥದ್ದು ಒರಿಜಿನಲ್ ರಾಗಿ. ಇದು ಇದು ಬಲಗಡೆ ಇರ್ತಕ್ಕಂಥ ಬಲಗೈಲಾಗಿರ್ತಕ್ಕಂಥದ್ದು ರಾಗಿ ಸರಿ ಇಲ್ಲ.
ಅಂದರೆ ಇದು ಇದು ಸರಿಯಾಗಿಲ್ವಾ ಇದು ರಾಗಿ ಎಡಗಡೆದು? ಹಾಂ
ಎಡಗೈ ಇರ್ತಕ್ಕಂಥದ್ದು ಮಿಷಿನಾಗ ಹೊಡ್ಸಿರೋದು ಬರೇ ಕರೆ ರಾಗಿ.
ಹಾಂ, ಈಗ ಇದನ್ನ ಬಿತ್ತನೆ ಮಾಡಿದ್ರೆ ಏನು ಬರಲ್ವಾ ರಾಗಿ?
ಅದು ಉಟ್ವಳಿ ಆಗ್ತದೆ. ಹೆಂಗ್ ಹೇಳ್ತೀರಾ? ಇದು ನಂಬ್ಕೊಳಕ್ಕಲ್ಲ. ಈ ಮಿಷಿನ್ ರಾಗಿ ನಮ್ಮವೇ ಇದ್ವಲ್ಲ, ನಾವು ಮಿಷಿನಾಗೆ ಹೊಡ್ಸಿದ್ವಲ್ಲ, ಮಾಡ್ಬೋದಾಗಿತ್ತಲ್ಲ.
ಹಾಂ,
ಕೃಷಿ ಇಲಾಖೆಯಲ್ಲಿ ಕೃಷಿ ಇದ್ರಾಗೆ ನೀವು ಒಳ್ಳೆ ರಾಗಿ ಮಾಡ್ಯವ್ರೆ ಅಂತೇಳಿ ತಾಂಬಂದು ಇನ್ನೂರ ಅರವತ್ತೈದು ಏನೋ ಕೊಟ್ಟು ಇವತ್ತಿನ ಸಹ ಇದನ್ನು ಮೋಸ ಮಾಡ್ಯಾರ ರೈತರಿಗೆ. ಅದೊಂಥರ ಬ್ಯಾಗು, ಇದೊಂಥರ ಬ್ಯಾಗು, ಎರಡು ಥರ ಐತೆ.
ಸರ್ ನೋಡಿ ಸರ್, ಇಲ್ಲಿ ನೋಡಿ ಸರ್,
ಎಲ್ಲಿ ತಂದಿದ್ದು?
ಇದು ಕೃಷಿ ಇಲಾಖೆಯಲ್ಲಿ ನೆಲಮಂಗಲ ನೆಲಮಂಗಲ ಕೃಷಿ ಇಲಾಖೆ ಒಳಗೆ ತಂದಿರ್ತಕ್ಕಂಥದ್ದು.
ಇಲ್ಲಿ ನೆಲಮಂಗಲದಲ್ಲ?
ಈಗ ಇದನ್ನ ನಾವು ಯಾವ ರೀತಿ ಇದನ್ನ ಇದು ಇದನ್ನ ಬಲಗೈಲಾಗಿರ್ತಕ್ಕಂಥದ್ದು ಚೆನ್ನಾಗೈತೆ ರಾಗಿ.
ಹ್ಞೂ.
ಇದನ್ನ ಮಿಷಿನ್ ಹೊಡ್ಸಿರೋದು ಕರೆ. ಯಾವ್ದ್ರಾಗ ಬಿದ್ದೆ ಬಿದ್ದಾಗೂ ಮೋಸ, ಪ್ರತಿಯೊಂದ್ರಾಗೂ ಮೋಸ ಮಾಡಿದ್ರೆ ರೈತರಿಗೆ ಉದ್ಧಾರ ಮಾಡ್ತೀವಿ ಅಂತಾರೆ. ಯಾವ ಸರ್ಕಾರ ಬಂದು ಇದನ್ನ ರೈತ ಉತ್ತು ಬಿತ್ತಿ ಅವನು ಆಳುವಂತಿ ಏನು ಮಾಡ್ತಾನೆ, ಏನು ಕಷ್ಟ ಐತೆ ಇದು. ಇದಕ್ಕೆ ಯಾರು ಜವಾಬ್ದಾರರು?
ಇದು ಕೃಷಿ ಸಚಿವರೇ
ನೀನು ಕರ್ಸಿದ್ದೀವಿ, ಈಗ ಮಾಧ್ಯಮದವ್ರನ್ನ ಕರೆಸಿ ಇದು ಮಾಡ್ತಾ ಇದ್ದೀವಿ.
ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಕೊಡಬೇಕು ಸರ್, ಪ್ಲೀಸ್.
ಈಗ ಮಾಧ್ಯಮದವ್ರು ಏನು ಮಾಡಿ ನಮಗೆ ಇದು ಮಾಡ್ತೀರಾ ಮಾಡಪ್ಪ ಅಷ್ಟೇ.
ನಮಗೆ ನ್ಯಾಯ ಕೊಡಿಸ್ಬೇಕು.
ಕೊಡಿಸ್ಬೇಕು ಅಷ್ಟೇ.
ನಮ್ಮ ನ್ಯಾಯ ಸಿಗ್ಬೇಕು. ಏನು ನಾವು ವ್ಯತ್ಯಾಸ ಆದರೆ ನಾವಂತೂ ಅಗತ್ಯವಾಗಿ ಏನಿಲ್ಲ, ರಾಗಿ ತಂದಿದ್ದು ಸರಿ ಇಲ್ಲ ಕಣ. ಈಗ ಬಿತ್ತನೆ ಸ್ಟಾರ್ಟ್ ಪ್ರಾರಂಭ ಮಾಡಿದ್ವಿ. ಸುಮಾರು ಇನ್ನೂರ ಅರವತ್ತೈದು ಮನೆಯದೇ ಇನ್ನೂರು ಎಕರೆ ಜಮೀನು ಬಿತ್ತನೆ ಮಾಡಬೇಕು. ಅಂಥ ಸಂದರ್ಭದಲ್ಲಿ ಕೃಷಿ ಇಲಾಖೆ ಒಳಗೆ ಹೋಗಿ ನಮ್ಮ ರಾಗಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆ ಇದು ಬೆಳೆ ರಾಗಿ ಅಂತ ಹೇಳಿ ತಗೊಂಬಂದಿದ್ದೀವಿ.
ತಳಿ
ಇನ್ನೂರ ಅರವತ್ತೈದು ರೂಪಾಯಿ ಒಂದು ಬ್ಯಾಗ್ ತಗೊಂತಾರೆ. ಪರ್ ಬ್ಯಾಗ್ ಒಂದು ಇನ್ನೂರೈವತ್ತು ರೂಪಾಯಿ. ಒಂದು ಬ್ಯಾಗ್ನಲ್ಲಿ ಬ್ಲ್ಯಾಕು ಮಿಷಿನ್ನಾಗ ಹೊಡೆದಿರ್ತಕ್ಕಂಥ ಬರೀ ಒಪ್ಪು ಬ ಕರೆ ರಾಗಿ ಐತೆ, ಅದು ಎಮ್ ಆರ್ ಅಂತ ಐತೆ. ಆಮ್ಯಾಕೆ ಒಳ್ಳೆ ರಾಗಿ ಐತೆ ಎಮ್ ಆರ್ ಒಂದು ಅಂತ, ಅದು ಒಂದು ಬ್ಯಾಗ್ ಚೆನ್ನಾಗೈತೆ, ಒಂದು ಬ್ಯಾಗ್ ಚೆನ್ನಾಗಿಲ್ಲ. ಇದು ಇಷ್ಟು ಜನ ಇನ್ನೂರು ಎಕರೆ ಜಮೀನು ಬಿತ್ತನೆ ಮಾಡಿದೀವಲ್ಲ, ಬಿತ್ತನೆ ಮಾಡಿರ್ತಕ್ಕಂಥ ರಾಗಿ ಒಳಗೆ ಇದು ಹುಟ್ಟುತ್ತದೆ, ಇದು ಏನಾಗ್ತದೆ ಅಂತಕ್ಕಂಥದ್ದು, ಯಾವ ರಾಗಿ ಏನು ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಈ ಈ ಥರ ಆದರೆ ಇದನ್ನ ಈಗ ಹುತ್ತು ಬಿತ್ತಿ ಎಲ್ಲ ಆಳು ಕರ್ಕೊಂಬಂದು ಕೂರಿಗೆ ಎತ್ತು ಟ್ಯಾಕ್ಟ್ರು ಇಷ್ಟೆಲ್ಲ ನಾವು ಇದು ಮಾಡಿ ಅದು ಹುಟ್ಟಿಲ್ಲ ಅಂದಾಗ ಇದಕ್ಕೆ ಹೊಣೆ ಯಾರು? ಸರ್ಕಾರವೇ ಹೊಣೆ. ಕೃಷಿ ಡಿಪಾರ್ಟ್ಮೆಂಟ್ ಯಾರು ಇರ್ತಕ್ಕಂಥವ್ರು ಅವರೇ ಹೊಣೆ ಅಂತಕ್ಕಂಥ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇದನ್ನ ಕೃಷಿ ನೆಲಮಂಗಲ ಕೃಷಿ ಇಲಾಖೆಯಿಂದ ತಗೊಂಬಂದಿರ್ತಕ್ಕಂಥದ್ದು.
ಎಲ್ಲಿಂದ ತಗೊಂಬಂದಿದ್ದು ನೀವು ಇದನ್ನು ರಾಗಿ? ಇದು ರಾಜ್ಯ ಬೀಜ ನಿಗಮದವರು ನೇರವಾಗಿ ವಿತರಣೆ ಮಾಡ್ತಿರ್ತಕ್ಕಂಥದ್ದು, ಅಂದರೆ ಅವರೇ ನೇರ ಹೊಣೆ ಇದಕ್ಕೆ ಅಂತ.
ಹೌದು, ಅದೇ ಅವರೇ ನೇರ ಹೊಣೆ, ಇನ್ಯಾರು ಇಲ್ಲ. ನಿಗಮದಿಂದ ಏನು ಬಿತ್ತನೆ ಬೀಜ ನಮಗೆ ಕೃಷಿ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಎಲ್ಲಿಂದ ಬಂದಿರ್ತಕ್ಕಂಥದ್ದು ನಮ್ಗೆ ಗೊತ್ತಿಲ್ಲ. ನಮಗೆ ರಾಗಿ ಇದು ಸರಿ ಇಲ್ಲ, ನಿಚ್ಚಳವಾಗಿ ಇರ್ತಕ್ಕಂಥ ರಾಗಿ ಬಿತ್ತನೆ ಬೀಜ ಕೊಟ್ಟಿಲ್ಲ. ಬಿತ್ತನೆ ಬೀಜ ಕೊಡೋದಕ್ಕೆ ಏನಾಯ್ತು ನಾಳೆಗೆ ಹುಟ್ಟಿಲ್ಲ ಅಂತ ಅಂದರೆ ಜವಾಬ್ದಾರರು ಅದೇ ಏನು ನಿಗಮ ಮಂಡಳಿ ಇರ್ತಕ್ಕಂಥದ್ದು ಕೃಷಿ ಇಲಾಖೆಯವರು ಜವಾಬ್ದಾರರು ಅವರೇ. ಇದನ್ನ ಸರಿಪಡಿಸ್ಕೊಳ್ಬೇಕು ಅಂತೇಳಿ ಅವರೇ ಹೊಣೆಗಾರಿಕೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ಆಗ್ತದಲ್ಲ,
ಹೌದು, ಇವತ್ತಿನ ದಿವಸ ಒಬ್ಬ ಒಂದು ಟ್ಯಾಕ್ಟ್ರಿಗೆ ಒನ್ ಅವರ್ಗೆ ಒಂದು ಸಾವಿರ ರೂಪಾಯಿ ಕೊಡಬೇಕು. ಸಾವಿರ ರೂಪಾಯಿ ಕೊಟ್ಟು ಒಂದು ನಾಲ್ಕು ಸರಿ ಉಳಿಸಿ ಅವನು ರೈತ ಈಗ ಇದನ್ನು ಬಿತ್ತನೆ ಬೀಜ ತಗೊಂಬಂದು ಗೊಬ್ಬರ ತಗೊಂಬಂದು ಎಲ್ಲ ಹಾಕಿ ಹುಟ್ಟಿಲ್ಲ ಅಂತ ಅಂದಾಗ ಅವನೇನೋ ಮಾಡಬೇಕು, ನೇಣು ಹಾಕ್ಕೊಬೇಕು, ಇಲ್ಲ ವಿಷ ಕುಡಿಬೇಕು. ಎರಡೇ ಪಾಯಿಂಟು.
ಅಂದರೆ ಈ ಬೀಜ ಸಂಪೂರ್ಣವಾಗಿ ಎಲ್ಲ ಕಳಪೆ,
ಇದು ಒಳ್ಳೆ ಬಿತ್ತನೆ ಬೀಜ ಅಲ್ಲ, ಇದು ಕಳಪೆ ಬೀಜ ಕೊಟ್ಟವ್ರೆ.
ಎಲ್ಲ ಕಳಪೆ ಬೀಜ ಕೊಟ್ಟಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.